ಭಾಳ ಜನ ಎಲ್ಲರಿಗೂ ಒಂದು ವಿನಂತಿ ಮಾಡ್ತೀನಿ, ನಮ್ಮ ಕರ್ನಾಟಕದವ್ರಿಗೆ, ಮಹಾರಾಷ್ಟ್ರ ಕರ್ನಾಟಕದವ್ರಿಗೆ ಕಾರ್ಯಕ್ರಮ ಯಶಸ್ವಿ ಮಾಡಲಿ ಅಂತೇಳಿ, ಆಗಬೇಕು ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಕೆ ಬಯಸ್ತೇನೆ. ಮತ್ತು ಅದರ ಪ್ರೆಸ್ ಮೀಟ್ ಮಾಡಿ ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡಬೇಕು ಅಂಥೇಳಿ ಒಂದು ತೀರ್ಮಾನ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಾಳೆ ಒಂದನೇ ತಾರೀಕಿನ ದಿವಸ ಬಿಜಾಪುರ ಜಿಲ್ಲೆ ಕರ್ನಾಟಕ ಇವರೆಲ್ಲ ಗಣಿಯವರು, ಪ್ರಕಾಶ್ ಗಣಿಯವರು, ಇವರೆಲ್ಲರೂ ಮೊದಲಿಂದ ಮಾಡ್ಕೊತ ಬಂದಿದ್ದರು. ಅವರು ನಮಗೆ ದುಧನಿ ದುಧನಿ ಅಜ್ಜವರು ಒಂದು ಹೇಳಿದರು, ಹಳೆ ಎತ್ತ ಹೊಸ ಎತ್ತ ಕೂಡಿ ಅದನ್ನು ಗುಡಿ ಕಟ್ಟಿ ಒಂದು ಕಳಸ ಇಡ್ರಿ ಅಂತ ಹೇಳ್ಯಾರ.
ಮಾರ್ಗದರ್ಶನ ಮಾಡಿ.
ಅದೊಂದು ಮಾಡ್ಬೇಕಂತ ಒಂದು ತಾಯಿ ಸೇವಾ ಮಾಡ್ಬೇಕಂತೇಳಿ ಮುಂದೆ ಸಾಗಿ ನಾನು ಪ್ಲ್ಯಾನ್ ಅಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ಲ್ಯಾನ್ ಮಾಡಿದ್ದೀನಿ. ಯಾಕಂದ್ರೆ ಅಲ್ಲಿ ಕಾಟಾಚಾರಕ್ಕೆ ಹೋಗಿ ನಾನು ಅಧ್ಯಕ್ಷ ಆಗಿ ಬರಬಾರ್ದು, ಒಂದು ಒಳ್ಳೆಯ ತಾಯಿ ಸೇವೆ ಮಾಡ್ಬೇಕಂತಕ್ಕಂಥ ಒಂದು ಮನೋಭಾವನೆ ಇಟ್ಕೊಂಡಿದ್ವಿ. ಅದನ್ನು ಶೀಘ್ರದಲ್ಲೇ ಈಗ ಅದನ್ನು ವಿಷಯ ನಾನು ನಿಮ್ಗೆ ಪ್ರಸ್ತಾವನೆ ಮಾಡೋಂಗಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಟೈಮ್ ಅದ ಅದಕ್ಕೆ. ಅಲ್ಲಿ ಏನು ಅಭಿವೃದ್ಧಿಯನ್ನು ನಾವು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ ಅನ್ನೋ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೆ ಅಲ್ಲೇ ಒಂದು ದಿವಸ ಯಾರಿಗೆ ಹೇಳಬೇಕು ಅನ್ನೋದು ಒಂದು ವಾತಾವರಣ ಸೃಷ್ಟಿಯಾಗಿತ್ತಲ್ಲಿ. ಈಗ ಕೆಲವೊಂದು ಸಲಹೆ ಪೆಟ್ಟಿಗೆ ಅಂಥೇಳಿ ಮಾಡಕತ್ತೀವಿ ನಾವು ಅಲ್ಲಿ ಮಹಾರಾಷ್ಟ್ರದವ್ರಿಗೆ, ಕರ್ನಾಟಕದವ್ರಿಗೆ. ಯಾರೇ ಏನೇ ಬಂದು ಭಕ್ತರು ಸಲಹೆ ಕೊಡಬೇಕಾಗಿತ್ತಂದ್ರೆ ಅದ್ರಾಗ ಒಂದು ಪತ್ರಾರೆ ಬರೆದು ಹಾಕಲಿ, ಚೀಟಿಯಾರೆ ಬರೆದು ಹಾಕಲಿ, ಅಥವಾ ನನ್ನ ಫೋನ್ ಮುಖಾಂತರ ಆಗಲಿ ಅವರಿಗೆ ಸಲಹೆಯನ್ನು ಕೊಡಬೇಕು ಅಂಥೇಳಿ ಈ ಮಾಧ್ಯಮದ ಮುಖಾಂತರ ಅವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ಳೋಕ್ಕೆ ಬಯಸ್ತೇನೆ. ತಾಯಿ ಪ್ರಸಾದ್ ದಾನಮ್ಮ ತಾಯಿದು ಹೋಳಿಗೆನಲ್ಲ,
ಪ್ರಸಾದ್ ಪೂರ್ಣ ಹೋಳಿಗೆ.
ಅಲ್ಲಿ ಹತ್ತು ಹತ್ತುವರೆ ತನಕ ಇದ್ರಂದ್ರೆ ನೀವು.
ತಾವು ಬರ್ಬೇಕು ಅವತ್ತು. ಏ ಮಾಡೋಣ ಸರ, ಅದೇ ವಿಚಾರ ನಡೆದ ಅದೇ ನಡೆದ ರೀ. ಈಗ ಒಂದು ಒಂದೇ ಮಾತಿಗೆ ಮೊನ್ನೆ ಒಂದು ಪ ಲೆಟ್ರ್ ಕೂಡ ನಾವು ಕೊಟ್ಟ ನಂತರ ಐದು ಕೋಟಿ ರೂಪಾಯಿ ಈಗಾಗಲೇ ನಾವು ಪ್ರಸ್ತಾವನೆ ಕಳಿಸ್ಬಿಟ್ಟಾರೆ.
ಐದು ಕೋಟಿ ರೂಪಾಯಿ ಪ್ರಸ್ತಾವ.
ಈಗ ನಾವು ಇದು ಮಾಡೋದು ನೋಡಿ ಅವರೇ ಸ್ವಯಂ ಪ್ರೇರಣೆಯಿಂದ ಅವ್ರು ಹ್ಯಾಂಗೆ ತಿಳ್ಕೊಂಡ್ರೋ ಗೊತ್ತಿಲ್ಲ. ನಮ್ಮ ಕರ್ನಾಟಕದವರು ತಿಳ್ಕೊಬೇಕು, ಕರ್ನಾಟಕದವರು ತಿಳ್ಕೊಬೇಕು, ಇನ್ನೂ ಭಾಳ ತಿಳ್ಕೊಬೇಕು ನಮ್ಮ ಕರ್ನಾಟಕದವರು. ಯಾಕೆ ತಿಳ್ಕೊಬೇಕಂತಂದ್ರೆ ತೊಂಬತ್ತೆರಡು ಪರ್ಸೆಂಟೇಜ್ ನಮ್ಮ ಕರ್ನಾಟಕ ಮಂದಿ ಇರ್ತಾರೆ, ನೈಂಟಿ ಟೂ ಪರ್ಸೆಂಟೇಜ್. ಎಂಟು ಪರ್ಸೆಂಟೇಜ್ ಆ ಕಡೆ ಮಹಾರಾಷ್ಟ್ರ, ಉಳಿದ ಎಲ್ಲ ಕಡೆ ಇದು ಆಂಧ್ರ ಪ್ರದೇಶ ಆ ಕಡೆ ಮಂದಿ ಬರುತ್ತೆ.
ಆಂಧ್ರ ಪ್ರದೇಶ.
ನೈಂಟಿ ಟೂ ಪರ್ಸೆಂಟೇಜ್ ನಮ್ಮ ಕರ್ನಾಟಕದವ್ರು ಅದಾರ. ಇದು ವಿಚಿತ್ರ ಅಂದ್ರೆ ಆ ತಾಯಿಯಲ್ಲಿ ಹೋಗಿ ಮಹಾರಾಷ್ಟ್ರದ ಗಡಿ ಭಾಗದಾಗ ಯಾಕೆ ಕೂತ್ಲೋ ಗೊತ್ತಿಲ್ಲ ನಮಗೆ. ಅದು ಚಿಂತೆ ಆಗ್ಯದ ನಮಗೆ. ನಮ್ಮ ನಮ್ಮ ಕ್ಷೇತ್ರ ಯತ್ನಾಳ್ ದಂಡಿಗೆ ಗೊತ್ತಿಲ್ಲ ಅಂದ್ರೆ ತಾಯಿ ಭಾಳ ಸೇವೆ ಮಾಡೋಕೆ ಅವಕಾಶ ಸಿಗ್ತಿತ್ತು ನಮಗೆ.
ಇಷ್ಟೊತ್ತಿಗೆ ಭಾಳ. ಹಾಂ.
ಹಾಂ, ಅವಾಗಿತ್ತು, ಈಗಿಲ್ಲ.
ಸಮ್ಮುಖದಲ್ಲಿ ನಡೆಯುತ್ತದೆ.
ಹಿರಿಯರೇ, ಇವತ್ತು ದಾನಮ್ಮದೇವಿ ದೇವಸ್ಥಾನದ ಟ್ರಸ್ಟದ ಸುಕ್ಷೇತ್ರದ ಗುಡ್ಡಾಪುರದಲ್ಲಿ ನಾಳೆ ಒಂದನೇ ತಾರೀಕಿನ ದಿವಸ ಒಂದು ಕರ್ನಾಟಕ ಭವನ ಒಂದು ಉದ್ಘಾಟನೆಯ ಸಮಾರಂಭ. ಕರ್ನಾಟಕ ಸರ್ಕಾರ ಹಿಂದೆ ಗುಡ್ಡಾಪುರ ದಾನಮ್ಮ ದೇವಿಯ ಭಕ್ತರ ಒಂದು ಭವ್ಯವಾದ ನಿರ್ಮಾಣ ಆಗಲಿಕ್ಕೆ ಕಟ್ಟಡವನ್ನು ನಿರ್ಮಾಣ ಆಗ್ಬೇಕಂತಕ್ಕಂಥ ಒಂದು ಕರ್ನಾಟಕ ಸರ್ಕಾರದಿಂದ ಹಿಂದೆ ನಮ್ಮ ಸರ್ಕಾರ ಇದ್ದ ಸಂದರ್ಭದಲ್ಲಿ ಹನ್ನೊಂದು ಕೋಟಿ ರೂಪಾಯಿ ಅನುದಾನವನ್ನು ಒಂದು ದಾಸೋಹ ಸಲುವಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದರು. ಭಾಳ ದಿವಸಗಳಿಂದ ಅದು ಕಟ್ಟಡ ಉದ್ಘಾಟನೆ ಆಗಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅದನ್ನು ಈಗ ಸಂಪೂರ್ಣ ಕೆಲಸ ಮುಗಿದಿದೆ. ಆ ಸಂದರ್ಭದಲ್ಲಿ ಒಂದನೇ ತಾರೀಕಿನ ಇಪ್ಪತ್ತೆಂಟನೇ ತಾರೀಕಿಗೆ ನಾವು ಮಾಡಬೇಕು ಅಂಥೇಳಿ ಒಂದು ನಿಶ್ಚಯ ಕೂಡ ಆಗಿತ್ತು. ಆದರೆ ಪ್ರವಾಹ ಬಂದ ಸಂದರ್ಭದಲ್ಲಿ ಇವತ್ತು ಯಾಕಂದರೆ ಪ್ರೋಟೋಕಾಲ್ ಪ್ರಕಾರ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಆಹ್ವಾನ ಕೂಡ ಕೊಟ್ಟಿದ್ದರು ಇಪ್ಪತ್ತೆಂಟನೇ ತಾರೀಕಿನ ದಿವಸ. ಆದರೆ ಈ ಫ್ಲಡ್ ಬರೋದ್ರಿಂದ ಎಲ್ಲ ಕಡೆ ಡಿವೈಡ್ ಆಗಿ ಸೆಷನ್ ಕೂಡ ನಡೆದಿತ್ತು. ಆ ದಿಶೆಯಲ್ಲಿ ಒಂದನೇ ತಾರೀಕಿಗೆ ಒಂದು ಸಮಯ ನಿಗದಿ ಮಾಡಿ ಹನ್ನೊಂದು ಕೋಟಿ ವೆಚ್ಚದಲ್ಲಿ ಇವತ್ತು ಹಿಂದೆ ಸನ್ಮಾನ್ಯ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪ ಸಾಹೇಬರ ಮತ್ತು ಬಸವರಾಜ ಬೊಮ್ಮಾಯಿಯವರು, ಆ ಸಂದರ್ಭದಲ್ಲಿ ಸಚಿವೆ ಶಶಿಕಲಾ ಜೊಲ್ಲೆಯವರು ಒಂದು ಬಹಳ ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಕರ್ನಾಟಕ ಭವನವನ್ನು ಇಲ್ಲಿ ನಿರ್ಮಾಣ ಮಾಡಬೇಕು ಅಂಥೇಳಿ ನಮ್ಮದು ಏನು ಆಸೆ ಇತ್ತು ಅದನ್ನು ಸಂಪೂರ್ಣ ಪೂರ್ಣಗೊಂಡಿದೆ. ಅದಕ್ಕೆ ನಾಳೆ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ವಿಶೇಷವಾಗಿ ನಾವು ನಮ್ಮ ಶಾಂತಲಿಂಗ ಇದು ದುದ್ನಿಯ ಪರಮ ಪೂಜ್ಯ ಶ್ರೀಗಳು ಮೌನ ತಪಸ್ವಿ ಅವರ ಆಶೀರ್ವಾದವನ್ನು ತಗೊಂಡು ಇವತ್ತು ಅವರೆಲ್ಲರೂ ಕೂಡ ಆ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ನಾವು ಆಹ್ವಾನ ಕೂಡ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮ ಮುಗಳಖೋಡ ಮಠದ ಜಿಡಗಾ ಮಠದ ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ನಮ್ಮ ಟ್ರಸ್ಟ್ ವತಿಯಿಂದ ನಾವೆಲ್ಲ ವಿನಂತಿ ನಾವು ಮಾಡ್ಕೊಂಡಿದ್ದೀವಿ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಒಪ್ಪಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾವು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಅವಧೂತ ಪರಮ ಪೂಜ್ಯ ವಿನಯ್ ಗುರುಜಿ ವಿನಯ್ ಗುರುಜಿ ನಿಮಗೆ ನಮಗೆ ಅವರು ಸಿಗೋದೇ ಭಾಳ ಕಠಿಣ ನಮಗೆ. ವಿನಯ್ ಗುರುಜಿ ಅವರಿಗೆ ನಾನು ಫೋನ್ ಮುಖಾಂತರ ಮಾತನಾಡಿ, ತಾವು ಗುರುಜಿ ತಾವು ಬರಬೇಕು, ಇಂಥ ದಾನಮ್ಮ ತಾಯಿ ದೇವಸ್ಥಾನದ ಉದ್ಘಾಟನಾ ಸಮಾರಂಭದಲ್ಲಿ ತಾವು ಬಂದು ತಾಯಿ ಆಶೀರ್ವಾದ ಪಡೆದು ನಮಗೆಲ್ಲರಿಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ವಿನಂತಿ ಮಾಡಿದಾಗ ಒಂದೇ ಮಾತಿಗೆ ಕರೆಗೆ ಹೋಗೊಟ್ಟು ಅವರು ಕೂಡ ಒಪ್ಕೊಂಡಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾರೆ. ವಿಶೇಷವಾಗಿ ಪ್ರೋಟೋಕಾಲ್ ಪ್ರಕಾರ ನಮ್ಮ ಬೆಳಗಾವಿ ಜಿಲ್ಲೆ ಎಲ್ಲ ಶಾಸಕರು, ಸಂಸದರು, ಎಮ್ ಎಲ್ ಸಿ ಅವರು, ವಿಧಾನ ಪರಿಷತ್ತಿನ ಸದಸ್ಯರು ಅವರು ಕೂಡ ಒಂದು ಪ್ರೋಟೋಕಾಲ್ ಪ್ರಕಾರ ಅವರು ಬರ್ತಾರೆ. ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರನ್ನ ನಾವು ಟ್ರಸ್ಟ್ ವತಿಯಿಂದ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕರು ಪಕ್ಷಾತೀತವಾಗಿ ನಾವು ಎಲ್ಲರನ್ನ ಆಹ್ವಾನ ಕೂಡ ನಾವು ಮಾಡಿದ್ದೀವಿ. ಆ ದಿಶೆಯಲ್ಲಿ ಎಲ್ಲರೂ ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತಕ್ಕಂಥ ಒಂದು ತಾಯಿಯ ಆಶೀರ್ವಾದ ರಾಜ್ಯಕ್ಕೆ, ಇಡೀ ರಾಜ್ಯ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲಕ್ಕೂ ಭಕ್ತಾದಿಗಳು ಲಕ್ಷ ಲಕ್ಷಗಟ್ಟಲೆ ಜನ ಬರ್ತಕ್ಕಂಥದ್ದು ನೀವು ನೋಡಿದಿರಿ, ನಾವು ನೋಡಿದ್ದೀವಿ. ನಾವು ಎಂಬತ್ತೆರಡನೇ ಇಸ್ವಿದಿಂದ ನಾನು ಕೂಡ ದಾನಮ್ಮ ತಾಯಿ ಸೈಕಲ್ ಮೋಟ್ರ್ ಮೇಲೆ ಹೋಗ್ತಿದ್ದೆವು ನಾವು ಸಣ್ಣವರಿದ್ದಾಗ. ಆ ತಾಯಿ ಆಶೀರ್ವಾದದಿಂದ ಇವತ್ತು ನಾವು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಚಂದ್ರಶೇಖರ್ ಹಿಂಡಿಯವರು ನಾವು ಏನೋ ಒಂದು ಸಮಸ್ಯೆ ಬಗೆಹರ್ಸೋಕೆ ಹೋಗಿ ತಾಯಿ ನಮ್ಮನ್ನು ಆಶೀರ್ವಾದ ಮಾಡಿ ಇವತ್ತು ಆ ಟ್ರಸ್ಟ್ದ ಹೊಸ ಕಮಿಟಿ ಇವತ್ತು ನಾವು ಏನು ಇಲ್ಲಿ ಕುಂತಿದ್ದೀವಿ, ಗೊಬ್ಬಿಯವರು, ನಾವು, ಮಮದಾಪುರವರು, ಸಾಗರ್ ಅವರು, ದಾನಪ್ಪ ಅವರು, ನಾವು ಏನೋ ಚಂದ್ರಶೇಖರ್ ಹಿಂಡಿಯವರು ನಾವು ಅದನ್ನೇನೋ ಒಂದು ಸಮ್ ಸ್ವಲ್ಪ ಸಮಸ್ಯೆ ಇತ್ತಲ್ಲಿ, ಆ ಸಮಸ್ಯೆ ಬಗೆಹರಿಸ್ಲಿಕ್ಕೆ ಹೋಗಿ ತಾಯಿ ಆಶೀರ್ವಾದ ನಮಗೆ ಇವತ್ತು ಆ ಟ್ರಸ್ಟ್ದ ಚೇರ್ಮನ್ ಆಗಿ ಒಂದು ಅಧ್ಯಕ್ಷ ಸ್ಥಾನವನ್ನು ಆಶೀರ್ವಾದ ಮಾಡಿದ್ದಾರೆ. ಆ ದಿಶೆಯಲ್ಲಿ ನಾವು ಇವತ್ತು ಬಹಳ ಈ ಒಂದು ತಿಂಗಳಲ್ಲಿ, ಕೇವಲ ಒಂದೇ ಒಂದು ತಿಂಗಳಲ್ಲಿ ಭಾಳ ಅಲ್ಲಿ ಅಟ್ಟು ಕಚ್ಚ ಕಟ್ಟಾಗಿ ನಾವು ಭಾಳ ಸುಧಾರಣೆ ಕೂಡ ಒಂದೇ ತಿಂಗಳಲ್ಲಿ, ಮೂವತ್ತು ದಿವಸ ಇನ್ನೂ ಆಗಿಲ್ಲ, ಮೂವತ್ತು ದಿವಸದಲ್ಲಿ ಹಿಂದೆ ಇವರೆಲ್ಲ ಹಳವರು, ಹಿಂದೆ ಇವರು ದಾನಪ್ಪಣ್ಣವರು ಇವರೆಲ್ಲರೂ ಮಮದಾಪುರವರು ಇವರು ಅಧ್ಯಕ್ಷರಾಗಿದ್ದರು ಅವಾಗ. ಆದರೆ ಇವತ್ತು ತಾಯಿ ಆಶೀರ್ವಾದದಿಂದ ಇವತ್ತು ಗುಡ್ಡಾಪುರ ದಾನಮ್ಮ ತಾಯಿ, ಯಾಕಂದರೆ ಆ ದಾನಮ್ಮ ತಾಯಿ ಆಶೀರ್ವಾದ ಯಾವ ರೀತಿ ಅದಪ್ಪ ಅಂತಂದರೆ, ಆಕೆ ತಾಯಿ ವರದಾನಿ ದಾನಮ್ಮ, ಯಾರಿಗೆ ಬೇಡಿಕೆಯನ್ನು ಇಟ್ಟುಕೊಂಡು ಬೇಡ್ಕೊಂಡು ತಾಯಿಯಲ್ಲಿ ಹೃದಯ ತಮ್ಮ ಮನಸ್ಸಿನಿಂದ ಯಾರು ಕೇಳ್ಕೊಂಡಾರ ಆ ತಾಯಿಗೆ ಬ್ಯಾರಿಗೆ ಬಲ ಖಾಲಿ ಕೈಲೇ ಕಳಿಸಿಲ್ಲ. ಭಾಳ ಶಕ್ತಿ ಉಳ್ತಕ್ಕಂಥ ತಾಯಿ. ಆ ದಿಶೆಯಲ್ಲಿ ಇವತ್ತು ಆ ತಾಯಿ ಸೇವೆ ಮಾಡಲಿಕ್ಕೆ ನಮಗೊಂದು ಒಳ್ಳೆಯ ಅವಕಾಶ ಕೊಟ್ಟಿದೆ. ವಿಶೇಷವಾಗಿ ನಾನು ಒಂದು ಮಾತು ಹೇಳಬೇಕಪ್ಪ ಅಂದರೆ, ನಾವು ಗುಡ್ಡಾಪುರ ದಾನಮ್ಮ ತಾಯಿ ಆವರಣದಲ್ಲಿ ರಾಜಕಾರಣ ಮಾಡೋಂಗಿಲ್ಲ ಅಂತೇಳಿ ನಾವೊಂದು ಪ್ರತಿಜ್ಞೆ ಮಾಡಿದ್ದೀವಿ. ರಾಜಕಾರಣ ಮಾಡೋದು ತಾಯಿ ಆವರಣ ಬಿಟ್ಟು ನಾವು ರಾಜಕಾರಣ ಮಾಡಬೇಕು. ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅವ್ರಿಗೂ ಕೂಡ ನಾವು ಇದೇ ಮಾತು ಹೇಳಿದ್ವಿ. ತಾಯಿ ಭಕ್ತರಾಗಿ ಗುಡಿಯಲ್ಲಿ ಬರಬೇಕು ಯಾರೇ ಬಂದರು. ಆದರೂ ಒಬ್ಬೊಬ್ಬರು ಒಳಗಿಂದ ರಾಜಕಾರಣ ಮಾಡ್ತಾರೆ, ಅವ್ರಿಗೆ ತಾಯಿ ನೋಡ್ಕೋತಾರೆ, ಅದ್ರ ಬಗ್ಗೆ ನಾನು ಹೇಳೋದು ಬೇಡ. ಆದರೆ ಈ ದಿಶೆಯಲ್ಲಿ ನಾವು ಅದ್ರ ಜೊತೆಯಲ್ಲಿ ಭಾಳ ಜನ ಇವತ್ತು ಮೆಚ್ಚುಗೆ ಪಡ್ತಕ್ಕಂಥದ್ದು ಕೇವಲ ಒಂದು ತಿಂಗಳಲ್ಲಿ ತಾಯಿ ಸೇವೆಯನ್ನು ನಾವು ಶುರು ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಇನ್ನೊಂದು ವಿಷಯ ಅಂತಂದರೆ, ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸನ್ಮಾನ್ಯ ಸಿದ್ದರಾಮಣ್ಣವರು ಕೂಡ ಮೊನ್ನೆ ಬಜೆಟ್ನಲ್ಲಿ ಹನ್ನೊಂದು ಕೋಟಿ ರೂಪಾಯಿಯನ್ನು ಘೋಷಣೆ ಮಾಡಿದರು. ಆ ಹನ್ನೊಂದು ಕೋಟಿ ರೂಪಾಯಿಯನ್ನು ಘೋಷಣೆ ಮಾಡಿದರೆ ಅದಕ್ಕೆ ಅಲ್ಲಿ ತಾಯಿ ನಾವು ಒಂದೆಲ್ಲರೂ ಕೂಡ ಒಂದು ಪರಮ ಪೂಜ್ಯರ ಆಶೀರ್ವಾದ ಪಡ್ಕೊಂಡು ಭಾಳ ಪುರಾತನ ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನ ಶತಮಾನದಲ್ಲಿ ಅದನ್ನು ಗುಡಿ ಕಟ್ಟಡ ಆಗಿದ್ದು. ಈಗ ನಾವು ಎಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ದೀವಿ, ಪಕ್ಷಾತೀತವಾಗಿ ಮಹಾರಾಷ್ಟ್ರದ ಸರ್ಕಾರಕ್ಕಿಂತ ನಮ್ಮ ಕರ್ನಾಟಕ ಸರ್ಕಾರ ಪಕ್ಷಾತೀತವಾಗಿ ಆ ತಾಯಿಗೆ ಇವತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರು ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಭಾಳ ಜನ ಇವತ್ತು ನಮ್ಮ ಕರ್ನಾಟಕದಿಂದ ಅತಿ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೆ ನಾನು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆದರೆ ಮಹಾರಾಷ್ಟ್ರದಿಂದ ನಮಗೆ ಯಾವ ಅನುದಾನ ಬಂದಿಲ್ಲ. ಕೇವಲ ಹಿಂದೆ ಗೊಬ್ಬಿಯವರಿದ್ದಾಗ ಒಂದು ಕೋಟಿ ನೀರಿನ ಊರಿಗೆ ಒಂದು ನೀರಿನ ಟ್ಯಾಂಕ್ ಮಾಡಿದ ಹೊರತುಪಡಿಸಿ ಯಾವುದೂ ಮಾಡಿಲ್ಲ. ಆದರೆ ಮಹಾರಾಷ್ಟ್ರಕ್ಕೂ ಮತ್ತು ಇಲ್ಲಿ ನಾವು ಮುಂದೆ ಹೋಗಿ ಎಲ್ಲನೂ ಒಂದು ಭೇಟಿಯಾಗಿ ಅವ್ರನ್ನ ಇನ್ನೂ ಮುಂದೆ ಭಾಳ ಅದೇ ನಮಗೆ. ಒಂದು ಸಾರಿ ತಾವು ಕೂಡ ನಮಗೆ ನಿಜವಾಗ್ಲೂ ನಾವು ನಿಮ್ಮೆಲ್ಲರಿಗೆ ಅಲ್ಲೇ ಮಾಧ್ಯಮದವ್ರಿಗೆ ಅಲ್ಲೇ ಕರೆಸಿ ಪ್ರೆಸ್ ಮೀಟ್ ಮಾಡ್ಬೇಕಂತಿತ್ತು.
ನಿರ್ದೇಶಕರಾದಂಥ ಶಂಭುಲಿಂಗ ಗೌಪ್ಪ ಮಮದಾಪುರ್ ಅಥಣಿ ಹಾಗೂ ವಿಜಯಪುರ ಗ್ರಾಮದ ನಿರ್ದೇಶಕರಾದಂಥ ಸದಾಶಿವ ಷಣ್ಮುಖಪ್ಪ ಗುಡ್ಡೋಡ್ಗಿ ಹಾಗೂ ಜತ್ ಗ್ರಾಮದ ನಿರ್ದೇಶಕರಾದಂಥ ಸಾಗರ್ ಕೆಂಪಣ್ಣವರ್ ಹಾಗೂ ಗುಡ್ಡಾಪುರ ಗ್ರಾಮದ ನಿರ್ದೇಶಕ.